ಹಾಯ್, ಹಲೋ, ನಮಸ್ಕಾರ ತಮಗೆಲ್ಲರಿಗೂ ಎಮ್ ಸಿ ಲೋಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿವತ್ತು ಕೊಪ್ಪಳಕ್ಕೆ ಪ್ರಸಾದದ ಸೇವೆ ಇದೆ, ನಮ್ಮೂರಿಂದ ಹೋಗ್ತಾ ಇದ್ದೀವಿ. ಅಲ್ಲಿ ಏನಾಗುತ್ತೆ ಬನ್ನಿ ನೋಡೋಣ. ಚಿಕ್ಕಬೊಮ್ಮನಾಳದಿಂದ ಗವಿಮಠದಲ್ಲಿ ಇವತ್ತು ಪ್ರಸಾದ ಸೇವೆ ಇದೆ, ಬನ್ನಿ ಹೋಗೋಣ. ಪ್ರಪ್ರಥಮವಾಗಿ ನಾವು ಮಠದೊಳಗೆ ಎಂಟ್ರಿ ಆದ ಕಡ್ಲೆನ ದಾಸೋಹದೊಳಗೆ ಎಂಟ್ರಿ ಆದ್ವಿ. ಅಲ್ಲಿ ಆಲ್ರೆಡಿ ಭಕ್ತಾದಿಗಳು ತಮ್ಮ ಕಾರ್ಯದಲ್ಲಿ ನಿರತರಾಗಿದ್ದರು. ನೆಕ್ಸ್ಟ್ ನಮ್ಮೂರವರು ಅದರಲ್ಲಿ ಬಂದು ಸೇರಿಕೊಂಡ್ರು. ಎಲ್ಲ ಇಲ್ಲಿ ಸಾಂಬಾರು ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಈ ಕಡೆ ನಾವು ಅದೇ ಜಸ್ಟ್ ಎಂಟ್ರಿ ಆಗಿದ್ದರಿಂದ ನೋಡ್ತಾ ಇದೀವಿ. ಎಲ್ಲ ಫಸ್ಟ್ ನೋಡಿಕೊಂಡು ಆಮ್ಯಾಗ ನಾವು ಸೇವೆಯಲ್ಲಿ ತೊಡಗಿಸ್ಕೊಳ್ಳೋಣ ಅಂತ ನಿಂತಿದ್ವಿ. ನೋಡಿ, ದೊಡ್ಡ ದೊಡ್ಡ ಪಾತ್ರೆಗಳಿವೆ. ಎಲ್ಲರೂ ತಮಗೆಲ್ಲ ಗೊತ್ತಿರುತ್ತೆ, ಆದರೂ ಒಂದು ಸತಿ ನಾವು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಬಿಸಿ ಬಿಸಿ ಸಾಂಬಾರು ಮಾಡಿದ್ದಾರೆ ನೋಡಿ, ಇನ್ನೂ ಬಿಸಿಯಾಗಿದೆ. ಈಗ <clears throat> ಆರು ಗಂಟೆಗೆ ನಾವು ಬಂದಿರೋದು. ಈಗ ಆರು ಗಂಟೆಯಿಂದ ಪ್ರಸಾದ ಆಗುತ್ತಲ್ಲ, ಅದಕ್ಕೆ ನೀಡ್ತಕ್ಕಂಥದ್ದು ಸಾಂಬಾರಿದು. ನೆಕ್ಸ್ಟ್ ಮತ್ತೊಂದು ಕಡೆ ನಾವು ಸ್ವೀಟ್ ಕಡೆ ಬರೋದಾದರೆ <clears throat> ಅಲ್ಲಿ ಸಜ್ಜಕ ಇತ್ತು, ಅಂದರೆ ಸಿರಾ ಅಂತೀವಲ್ಲ, ಆ ಸಿರಾ ಮಾಡಿದ್ರು. ಅದರಲ್ಲಿ ಇಲ್ಲಿ ಹಾಕ್ತಾ ಇದ್ದಾರೆ ನೋಡ್ರಿ, ಅದನ್ನ ಬಡ್ಸ್ಕೊಳಕ್ ಹಾಕ್ತಾ ಇದ್ದಾರೆ. ಇವರೆಲ್ಲ ನಮ್ಮೂರವ್ರೆ ನೋಡಿ, ಎಲ್ಲರೂ ತಮ್ಮ ತಮ್ಮ ಕೆಲಸದಲ್ಲಿ ನಿರತರಾಗಿದ್ದಾರೆ ನೋಡಿ. ಬಂಡಿಗಳನ್ನು ಇಟ್ಕೊಂಡು ಅಲ್ಲಿಗೆ ಕೌಂಟ್ರ್ ಹತ್ರ ಅವನ್ನೆಲ್ಲ ಸಾಂಬಾರು, ನೆಕ್ಸ್ಟು ಅನ್ನ ಎಲ್ಲ ಒಯ್ತಾರೆ ಹುಡುಗರು. ದಾಸೋಹದಲ್ಲಿ ನೋಡುತ್ತಾ ಮುಂದೆ ಬಂದ್ವಿ. ಇದು <clears throat> ಅನ್ನ ಬೇಯಿಸುವಂಥ ಸ್ಥಳ. ಇಲ್ಲೆಲ್ಲ ಪಾತ್ರೆಗಳನ್ನು ಇಟ್ಟಿದ್ದಾರೆ ನೋಡಿ. ಇಲ್ಲೆಲ್ಲ ಅಕ್ಕಿ ರೆಡಿ ಇದೆ. ಹಿಂದಲೇ ನೀರು ಬಿಸಿಯಾದ ಕಟ್ಲೇ ಅಲ್ಲಿ ಅದರಲ್ಲಿ ಅಕ್ಕಿ ಹಾಕಿ ಎಲ್ಲ ಮಾಡಿ <clears throat> next ಆ ಕಡೆ ಅನ್ನ ಹಾಕಿ ಎಲ್ಲ ರೆಡಿ ಮಾಡ್ತಾರೆ ನೋಡಿ. ಭಕ್ತಾದಿಗಳು ತಮ್ಮ ಕೆಲಸದಲ್ಲಿ ನಿರತರಾಗಿದ್ದಾರೆ. ಅಲ್ಲಿ ಒಂದು ಪಾತ್ರೆ ಬಸ್ಕೊಂಡು ನೆಕ್ಸ್ಟ್ ಅದಕ್ಕೆ ನೀರು ಹಾಕ್ತಾ ಇದ್ದಾರೆ. ನಮ್ಮ ಅಬ್ಬು ಮಾಮವರ ಅನ್ನ ಮಾಡುವ ಕಾರ್ಯದಲ್ಲಿ ನಿರತರಾಗಿದ್ದಾರೆ ನೋಡಿ, ಅವರು ಮಾಡ್ತಾ ಇದ್ದಾರೆ ಸೇವೆಯನ್ನು. ಇದು ಅನ್ನ ಮಾಡ್ತಕ್ಕಂಥ ಜಾಗ. ಇಲ್ಲೇ ಸೈಡ್ ಪಕ್ಕದಲ್ಲಿ ಅಕ್ಕಿಗಳನ್ನು ಇಟ್ಕೊಂಡಿರ್ತಾರೆ. ಅದೇ ಅಕ್ಕಿಗಳನ್ನು ತೆಗೆದು ಅನ್ನ ಖಾಲಿ ಆದಂಗೆಲ್ಲ ಮತ್ತೆ ಮತ್ತೆ ಬಯಸ್ತಾರೆ ನೋಡಿ. ಇಷ್ಟೆಲ್ಲ ಅಕ್ಕಿಗಳಿವೆ, ಇನ್ನೂ ಬರ್ತಾ ಇದೆ ಅಕ್ಕಿಗಳು. ಸಮಯ ಸಾಯಂಕಾಲ ಆರು ಗಂಟೆ ಆಗಿದ್ದರಿಂದ ಬಿಸಿ ಬಿಸಿ ಹುಗ್ಗಿ ರೆಡಿಯಾಗಿತ್ತು. ಆ ಹುಗ್ಗಿ ರೆಡಿಯಾಗಿತ್ತು, ಪ್ರಸಾದ ಸ್ಟಾರ್ಟ್ ಆಗಿತ್ತಲ್ವ, ಅದಕ್ಕೆ ಆ ಹುಗ್ಗಿನ ಅಲ್ಲಿ ಕೌಂಟ್ರ್ ಹತ್ರ ಒಯ್ತಾ ಇದ್ದಾರೆ. ಅದನ್ನ ಆ ಪಾತ್ರೆ ಒಳಗೆ ಬಡಿಸ್ಕೊಳ್ಳೋದ್ರಾಗೆ ಸ್ವಲ್ಪ ಸುಡ್ತಾ ಇತ್ತು, ಆದ್ರೆ ಅವರು ನೋಡಿ ಹಾಕ್ಕೊತಾ ಇದ್ರು. ಅದನ್ನೇ ಸುಡ ಬಿಸಿ ಬಿಸಿ ಇತ್ತಲ್ಲ, ಪಾಪ ಸುಡ್ತಾ ಇತ್ತು, ಅದನ್ನೇ ಮೆಲ್ಲಗೆ ನಿಧಾನವಾಗಿ ಹಾಕ್ತಾಯಿದ್ರು. ಈ ಹುಗ್ಗಿ ಸೂಪರ್ ಟೇಸ್ಟ್ ಬರಲಿ ಅಂದ್ಬಿಟ್ಟು ಮೇಲ್ಗಡೆ ಒಣ ದ್ರಾಕ್ಷಿಯನ್ನು ಹಾಕಿದ್ರು. ಸಖತ್ ಟೇಸ್ಟಿಯಾಗಿತ್ತು. ಸ್ಮೆಲ್ ಅಂತೂ ಗಮ್ ಅಂತ ಇದೆ.
ಈ ನಮ್ಮ ಗವಿಮಠದಲ್ಲಿ ಅಡಿಗೆಗೆ ಗ್ಯಾಸ್ ಅಂತೂ ಒಟ್ಟ ಉಪಯೋಗ ಉಪಯೋಗ ಮಾಡಲ್ಲ, ಓನ್ಲಿ ಕಟ್ಟಿಗೆಯಿಂದನೇ ಈ ಎಲ್ಲ ಅಡಿಗೆ ಮಾಡೋದು. ಇಲ್ಲೆಲ್ಲ ನೋಡ್ರಿ, ಮಠದ ಹುಡುಗರು ಹೊರಗಡೆಯಿಂದ ಕಟ್ಟಿಗೆ ತೊಗೊಂಬಂದು ಇಲ್ಲಿ ಹಾಕ್ತಾ ಇದ್ದಾರೆ ನೋಡಿ, ಕಾಣಿಸ್ತಾ ಇದೆ.
ಅಣ್ಣ ಹೋಗಿ ಸಾಕಂತು ಬನ್ನಿಕಾಯಿ.
ಬದ್ನಿಕಾಯಿ ಬದ್ನಿಕಾಯಿ ಅಲ್ಲಿ ದಾಲ್ ಐತೆ ನೋಡ, ದಾಲ್.
ಏ ತಾರೋ ದಾಲ್ ಬೇಕು. ಏ ದಾಲಕ್ ದಾಲಕ್ ಏ ಹಾಕೋ. ಹುಲಿ ಬಾ ಹುಲಿ ಬಾ ಹುಲಿ ಬಾ ಹುಲಿ. ಇಲ್ಲ ಹೋಗ್ಲಿ ಹೋಗು. ಏ ಹಾಕೋ ಹಾಕೋ.
ಏ ಬೇಷ್ ಮಾಡು.
ಏ
ಇಲ್ಲಿ ಇಲ್ಲಿ ಏ ಕಾಣದೆ ಬೇಡ.
ಏ ಅದು ಹೋಗ್ಲಿ, ಏನಾರು ಹೇಳೋ.
ಹಾಯ್ ಬಾಯ್ಸ್, ನೋಡಿ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ನಾವು ನಮ್ಮ ಊರಿನ ಕೊಪ್ಪಳ ಗವಿಸಿದ್ದೇಶ್ವರ ಮಠಕ್ಕೆ ಸೇವೆ ಮಾಡೋದಕ್ಕೆ ಬಂದಿದ್ದೇವೆ ಎಲ್ಲ ನಮ್ಮ ಊರವರು ಸೇರಿ. ನೋಡಿ ನಮ್ಮ ಜಾತ್ರೆ ಹೇಗೆ ಗದ್ದಲಿರುತ್ತೆ.
ನಾವು ಕೂಡ ಸೇವೆಯಲ್ಲಿ ನಿರತರಾಗಿ ಉಗ್ಗಿ ತೊಗೊಂಡು ಹೋಗ್ತಾ ಇದೀವಿ ಅಲ್ಲಿ ಕೌಂಟ್ರ್ ಹತ್ರ. ಅದೇ ಇಲ್ಲಿ ರೈಸ್ನ ಸ್ಟಾಕ್ ಹಾಕಿದ್ರು. ಆ ರೈಸ್ನ ಅದೇ ಪ್ರಾಣೇಶ್ ಅವ್ರ ಕಾಮಿಡಿಯಲ್ಲಿ ಹೇಳ್ತಾರಲ್ಲ, ಸಲ್ಕಿ ತಗೊಂಡು ಬೆಳಿತಾರಂತಂದು, ಅದನ್ನು ನಾವು ಇವತ್ತು ಕಣ್ಣಾರೆ ನೋಡಿದ್ವಿ. ಸಲ್ಕಿ ತಗೊಂಡು ಅದನ್ನ ಹಾಕ್ತಾ ಇದ್ದಾರೆ ನೋಡಿ ಅಲ್ಲಿ ಒಬ್ರು ಅಣ್ಣರು. ಈ ಅನ್ನನ ತೊಡ್ಕೊಂಡು ಹೋಗಿ ಅಲ್ಲಿ ಕೌಂಟ್ರಿಗೆ ಕೊಡ್ತಾರೆ. ಈ ಕಡೆ ಬ್ರದರು ಅನ್ನನ ಸ್ಟಾಕ್ ಹಾಕ್ತಾರೆ, ಇವ್ರು ತಗೊಂಡೋಗಿ ಅಲ್ಲಿ ಮುಂದ್ಗಡೆ ಕೊಡ್ತಾರೆ. ಇವು ರೊಟ್ಟಿ ನಮ್ಮ ಬ್ರದರ್ ತೊಗೊಂಬಂದಿದ್ದಾರೆ ಇಲ್ಲೇ ಇಡೋ.
ಇಲ್ಲ ನಾವ ಹಾಂ ಆಯ್ತಾ, ವಿಡಿಯೋ ಮಾಡಿ ತಾಯ ಸಾಂಬಾರು. ಹಾಂ ಸರ್,
ಈಗ ಸಾಂಬಾರ್ ತಗೊಂಡು ಹೋಗ್ತಾ ಇದ್ದೀವಿ.
ಸಾಂಬಾರ್ ಸಾಂಬಾರ್. ಹಾಂ
ಏ ಹಾಕ್ರ ಕೊಡಿ.
ನಿಂದ ಅಲ್ಲೇ ಬಂತಲ್.
ಏ ಸಾಂಬಾರ್ ಅವ್ರಿ, ಸಾಂಬಾರ್.
ಇವ್ರಿಬ್ರು ಇದೆರಡು ಒಂದ್ ಅವ್ರು ಇಬ್ರು ಉಣ್ತಾರ ಫ್ರೆಂಡ್ಸ್.
ನಾವು ನೀರು ಕುಡಿಯಕ್ ಹೋಗ್ತಾ ಇದೀವಿ ಫ್ರೆಂಡ್ಸ್.
ಹೇಳೋ
ಹೇಳಲೇ, ವಿಡಿಯೋ ಯೂಟ್ಯೂಬ್ ಹೋಗುತ್ತಲೇ, ನೀನ್ ಫೇಮಸ್ ಹಾಕಿಲಿ.
ಏನಂತ ಅದ ಏನ್ ಹೇಳ್ಬೇಕಂತ?
ನಾನು ಶಿವಪುತ್ರ, ಇಷ್ಟ ಇಷ್ಟತ್ರ ಹೈಟ್ ಬೆಳೆದಿದ್ದೀನಿ.
ಉಂಡು ಮಕ್ಕರಿ ಫ್ರೆಂಡ್ಸ್. ಹೇಳ.
ಹಲೋ ಫ್ರೆಂಡ್ಸ್, ನಾನು ಶಿವಪುತ್ರ. ಇವ್ರವ್ರವ್ನೇ ನಾನು ಚಿಕ್ಕಬೊಮ್ಮನಾಳವನೇ. ನಾನು ಪ್ರಸಾದ ಸೇವೆ ಮಾಡಕ್ ಬಂದಿರೋದು ಅಷ್ಟೇ, ಮತ್ತೇನಿಲ್ಲ.
ಸೇವೆ ಮಾಡಕ ಏನ್ ಸೇವೆ ಮಾಡಕ?
ಅಲ್ಲಿ ನಮ್ಮ ಊರವ್ರು ಅಣ್ಣಂದ್ರು ಅನ್ನ ಬಸ್ತು ಇಟ್ಟಿದ್ರು, ಅದನ್ನು ತೊಗೊಂಬಂದಿದ್ವಿ. ಅದನ್ನ ತೊಗೊಂಬಂದು ಇಲ್ಲಿ ಅಣ್ಣರ ಕೈ ಕೊಟ್ಟಿದ್ವಿ. ಈ ಅಣ್ಣವರು ಅಲ್ಲಿಗೆ ರೈಸ್ ಹಾಕ್ತಾ ಇದ್ದಾರೆ. ನೆಕ್ಸ್ಟ್ ಆ ರೈಸ್ ಅಲ್ಲಿ ಹಾಕಿ ಸಂಪೂರ್ಣವಾದ ಅಳ್ಳಿದ ಮ್ಯಾಗೆ ಅದನ್ನು ಅಲ್ಲಿ ಪ್ರಸಾದಕ್ಕೆ ಕಳಿಸ್ತಾರೆ.
ಎದಕ್ಕೋ ಮ್ಯಾಲ್ಕ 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 ನೀನು
ಎಡ ಎಡ ದಬ್ಬ.
ದಬ.
ನಾವು ಈಗ ಪ್ರಸಾದ ಮಾಡೋಕೆ ಬಂದಿದ್ದೀವಿ. ಬನ್ನಿ, ಏನೇನಿದೆ ಐಟಮ್ಸ್ ನೋಡೋಣ.
ಫುಲ್ ಯಾಕೋ ಏನೋ ಸ್ವಲ್ಪ ರೊಟ್ಟಿ. ಓಕೆ, thanks ಅಮ್ಮ.
ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿಬಿಟ್ಟು ಪ್ರಸಾದದ ಸೇವೆ ಮಾಡಿ ನೆಕ್ಸ್ಟ್ ನಾವು ಪ್ರಸಾದ ತಗೊಳ್ಳೋಣ ಅಂತಂದೇಳಿ ಇಲ್ಲಿ ಊಟಕ್ಕೆ ಬಂದಿದ್ದೀವಿ. ಬನ್ನಿ, ನೀವು ಊಟ ಮಾಡೋಂತ್ರಿ. ಖಡಕ್ ರೊಟ್ಟಿ, ಹೆಸರು ಬೇಳೆಕಾಳು, ಹುಗ್ಗಿ, ಬದ್ನಿಕಾಯಿ ಪಲ್ಯ, ಮಸ್ತ್ ಊಟ ಆಯ್ತು ನೋಡ್ರಿ. ಸಿಕ್ಕಾಪಟ್ಟೆ ಗದ್ದಲ.